ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಕೊಡಿಸ್ಬೇಕು ಅಂತ ತಂದೆ ತಾಯಿ ಒಂದೊಳ್ಳೆ ಸ್ಕೂಲನ್ನು ನೋಡಿ ಸೇರಿಸ್ತಾರೆ. ಆದರೆ ಕೆಲ ಶಾಲೆಗಳು ಮಾಡೋ ಕಳ್ಳಾಟಕ್ಕೆ ಮಕ್ಕಳ ಬದುಕೆ ಬರ್ಬಾದಾಗ್ಬಿಡುತ್ತೆ. ಇದು ಹೇಳ್ಕೊಳ್ಳೋದಕ್ಕೆ ಖಾಸಗಿ ಶಾಲೆ, ಮಕ್ಕಳ ಜೀವನ ರೂಪಿಸಬೇಕಾದಂಥ ಇದೇ ಶಾಲೆ ತನ್ನ ಇಮೇಜ್ಗಾಗಿ ಮಕ್ಕಳ ಭವಿಷ್ಯದ ಜೊತೆ ಚೆಲ್ಲಾಟವಾಡಿದೆ.
ಇಷ್ಟು ದೊಡ್ಡ ಬಿಲ್ಡಿಂಗ್ ಕಾಣ್ತಾ ಇದೆಯಲ್ಲ, ಇದು Saint Mary Girls High School, Vasantha ನಗರದಲ್ಲಿದೆ. ನೋಡೋಕ್ ಮಾತ್ರ ಸ್ಕೂಲ್ ದೊಡ್ಡದು, ಆದ್ರೆ ಅಲ್ಲಿನ ಆಡಳಿತ ಮಂಡಳಿ ಬುದ್ಧಿ ಮಾತ್ರ ತೀರಾ ಚಿಕ್ಕದು. ವಿದ್ಯಾರ್ಥಿಗಳು ಫೀಸ್ ಕಟ್ಟೋದ್ ಮಾತ್ರ ಇಲ್ಲಿ, ಎಕ್ಸಾಮ್ ಬರೆಯೋದು ಸರ್ಕಾರಿ ಶಾಲೆ ಹೆಸರಲ್ಲಂತೆ. ಫಲಿತಾಂಶದ ಆಸೆಗೆ ಬಿದ್ದಿರೋ ಸೇಂಟ್ ಮೇರಿ ಗರ್ಲ್ಸ್ ಹೈಸ್ಕೂಲ್ ಕಳ್ಳಾಟ ಈಗ ಬಯಲಾಗಿದೆ. ಪೋಷಕರು ಮಕ್ಕಳನ್ನ ಸೇಂಟ್ ಮೇರಿ ಗರ್ಲ್ಸ್ ಹೈಸ್ಕೂಲ್ಗೆ ಸೇರಿಸಿದ್ರೆ, ಈ ಸ್ಕೂಲ್ನವರು ಓದಿನಲ್ಲಿ ಹಿಂದಿರೋ ಮಕ್ಕಳನ್ನ ಸರ್ಕಾರಿ ಶಾಲೆಗೆ ಸೇರಿಸಿದ್ದಾರೆ. ಅದು ಪೋಷಕರಿಗೆ ಗೊತ್ತೇ ಇಲ್ಲ. 100% ರಿಸಲ್ಟ್ ಬರಬೇಕು ಅಂತ ಫೀಸ್ ಇಲ್ಲಿ ಕಟ್ಟಿಸ್ಕೊಂಡು ಎಕ್ಸಾಮ್ ಮಾತ್ರ ಸರ್ಕಾರಿ ಶಾಲೆಯಲ್ಲಿ ಬರ್ಸಿದ್ದಾರೆ. ಖಾಸಗಿ ಶಾಲೆಯ ದೋಖಾ ಗೊತ್ತಾಗಿದ್ದು ಶಾಲೆಯ ವಿರುದ್ಧ ಪೋಷಕರು ಆಕ್ರೋಶ ಹೊರಹಾಕಿದ್ದಾರೆ. 100% ರಿಸಲ್ಟ್ಗಾಗಿ ಓದಿನಲ್ಲಿ ಹಿಂದುಳಿದ ವಿದ್ಯಾರ್ಥಿಗಳಿಗೆ ಸರ್ಕಾರಿ ಶಾಲೆಯಲ್ಲಿ ಅಡ್ಮಿಷನ್ ಮಾಡಿಸಿದ್ದು ಪೋಷಕರ ಗಮನಕ್ಕೆ ಬಾರದೆ ಅನಾಥ ಮಕ್ಕಳು ಅಂತ ಅಡ್ಮಿಷನ್ ಮಾಡಿರೋ ಆರೋಪ ಕೇಳಿಬಂದಿದೆ. ಶಾಲೆಯ ಸುಮಾರು 10 ಮಕ್ಕಳನ್ನ ಸರ್ಕಾರಿ ಶಾಲೆಯಲ್ಲಿ ಅಡ್ಮಿಷನ್ ಮಾಡಿಸಿದ್ದು ಕ್ಲೆವ್ಲ್ಯಾಂಡ್ ಟೌನ್ ಕಾರ್ಪೊರೇಷನ್ ಗರ್ಲ್ಸ್ ಸ್ಕೂಲ್ನಲ್ಲಿ ಸೇರಿಸಲಾಗಿದೆ. 10ನೇ ತರಗತಿ ಪರೀಕ್ಷೆಯಲ್ಲಿ ಇಂಟರ್ನಲ್ ಅಂಕ ಸಿಗದೆ 9 ವಿದ್ಯಾರ್ಥಿಗಳು ಫೇಲ್ ಆಗಿದ್ದಾರೆ.
ಸೆಂಟ್ ಆನ್ ಸ್ಕೂಲಲ್ಲೇ ನಾವು ಸೇರಿಸಿರೋದು. ಅವ್ರು ಕರ್ಕೊಂಡು ಹೋಗ್ಬಿಟ್ಟು ಗೌರ್ಮೆಂಟ್ ಸ್ಕೂಲ್ಗೆ ಸೇರಿಸಿದ್ದಾರೆ ಸರ್.
ನಿಮ್ದು ಈ ಸ್ಕೂಲ್ದು ಮಾರ್ಕ್ಸ್ ಕಾರ್ಡು TC ಬರಲ್ಲ, ನೀವು ಆ ಸ್ಕೂಲಲ್ಲೇ BBMP government ಸ್ಕೂಲಲ್ಲೇ ತೊಗೊಬೇಕು ಅಂತ. ನಾವೇನಕ್ಕೆ ಅಂತ ಕೇಳಿದ್ದಕ್ಕೆ, ಇಲ್ಲ ನಾವು ಅಲ್ಲೇ ಸೇರಿಸಿದ್ದೀರಿ ಅಂತ ಅವ್ರು ಹೇಳಿದ್ರು. ಅದಕ್ಕೆ ಇಲ್ಲ, ನಮಗೇನಕ್ಕೆ ಅಲ್ಲಿ ಸ್ಕೂಲ್ ಫೀಸ್ ಕಟ್ಟಿದ್ದಿಲ್ಲಿ, ಅಡ್ಮಿಷನ್ ಮಾಡಿದ್ದಿಲ್ಲಿ, ಎಲ್ಲ ಓದಿಸಿದ್ದಿಲ್ಲಿ, ಇಲ್ಲಿ ಓದಿಸಿದ್ಮೇಲೆ ನಾವೇನಕ್ಕೆ ಅಲ್ಲಿ ತೊಗೊಬೇಕು? ಸೊ ಇಂಟರ್ನಲ್ ಮಾರ್ಕ್ಸ್ ಕೊಟ್ಟೇ ಇಲ್ಲ ಸರ್. ಸೈನಲ್ಲೂ ಫೋರ್ಜರಿ ಮಾಡಿದ್ದಾರೆ. ಮಕ್ಕಳು ನ್ಯಾಯ ದೊರಕಿಸ್ಲಿ. ಇದು ಒಂದು 5 ಇಯರ್ಸಿಂದ ನಡೀತಿದೆ, ಯಾರು ಮುಂದಕ್ಕೆ ಬರಲಿಲ್ಲ. ಇದಕ್ಕೆ ನಾವು ಮುಂದಕ್ಕೆ ಬಂದು ಹೋರಾಡ್ತಿದ್ದೀರಿ ಸರ್.
ಸದ್ಯ ಪೋಷಕರ ದೂರಿನ ಮೇರೆಗೆ ಶಾಲೆಯ ಪ್ರಿನ್ಸಿಪಾಲ್ ಹಾಗೂ ಇಬ್ಬರು ಟೀಚರ್ಸ್ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಎಫ್ಐಆರ್ ದಾಖಲಿಸಿದ್ರೂ ಪೊಲೀಸರು ಇನ್ನೂ ಕ್ರಮ ಕೈಗೊಂಡಿಲ್ಲ ಅನ್ನೋ ಆರೋಪವಿದ್ದು, ಮಕ್ಕಳ ಭವಿಷ್ಯ ಹಾಳು ಮಾಡಿದ ಶಾಲೆಯ ವಿರುದ್ಧ ಪೋಷಕರು ಹಿಡಿಶಾಪ ಹಾಕ್ತಿದ್ದಾರೆ. Shivakumar, news first, Bengaluru.